Shivamogga ಜಿಲ್ಲೆಯ ಹೆದ್ದಾರಿ ಜಾಲ. ಇಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಸಮಗ್ರ ಪ್ರಗತಿ ಕಾಣುತ್ತಿದೆ. ಅವುಗಳ ಪೈಕಿ ಒಂದು ಜಿಲ್ಲೆಯಾದ್ಯಂತ ಹಬ್ಬಿರುವ ಹೆದ್ದಾರಿ ಜಾಲ. ಕೇಂದ್ರ ಭೂ ಸಾರಿಗೆ ಸಚಿವ NitinGadkari ಅವರ ನೆರವಿನಿಂದ ಈಗಾಗಲೇ ಒಟ್ಟು ಸುಮಾರು 10,000 ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ರಸ್ತೆ ಕೆಲಸಗಳು ಇಲ್ಲಿ ಆಗಿ ಹೋಗಿವೆ. ಇನ್ನಷ್ಟು ಯೋಜನೆಗಳ ರೂಪುರೇಷೆ ಸಿದ್ಧಗೊಳ್ಳುತ್ತಿವೆ. ತುಮಕೂರು ಶಿವಮೊಗ್ಗ 215 ಕಿಲೋಮೀಟರ್ ಚತುಷ್ಪಥದ ರಾಷ್ಟ್ರೀಯ ಹೆದ್ದಾರಿ 206, ಅಂದಾಜು 7,158 ಕೋಟಿ ರೂಪಾಯಿ ವೆಚ್ಚದ ಈ ರಸ್ತೆ ನಿರ್ಮಾಣ ಕೊನೆಯ ಹಂತ ತಲುಪಿದೆ. ಬೆಟ್ಟದಹಳ್ಳಿಯಿಂದ ಶಿವಮೊಗ್ಗ ನಗರ ಶ್ರೀರಾಂಪುರದವರೆಗಿನ 56.33 ಕಿಲೋಮೀಟರ್ ರಸ್ತೆ ಕೆಲಸ ಪ್ರಗತಿಯಲ್ಲಿದೆ. 517 ಕೋಟಿ ರೂಪಾಯಿ ಚಿತ್ರದುರ್ಗ ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿ 13ರ ಕಾಮಗಾರಿ ಮತ್ತೆ ಶುರುವಾಗಿದ್ದು, ಈಗಾಗಲೇ 80% ಕೆಲಸ ಮುಗಿದಿದೆ. ಬರುವ ಅಕ್ಟೋಬರ್ ವೇಳೆಗೆ ರಸ್ತೆ ಪೂರ್ಣಗೊಳ್ಳಲಿದೆ. ಚಿತ್ರದುರ್ಗ ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿ 13ರಲ್ಲಿ ಹಾದು ಹೋಗುವ ರೈಲ್ವೆ ಮಾರ್ಗದಲ್ಲಿ ವಿದ್ಯಾನಗರ ಬಳಿ 43.96 ಕೋಟಿ ರೂಪಾಯಿ ವೆಚ್ಚದ ವೃತ್ತಾಕಾರದ ವಿನೂತನ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ 90% ಮುಗಿದಿದ್ದು, ಇನ್ನೇನು ಶೀಘ್ರದಲ್ಲಿಯೇ ಲೋಕಾರ್ಪಣೆಯಾಗಲಿದೆ. ಬೈಂದೂರು ರಾಣೆಬೆನ್ನೂರು ನಡುವೆ ಕೊಲ್ಲೂರು, ನಾಗೋಡಿ, ಜಯನಗರ, ಹೊಸನಗರ, ಬಟ್ಟೆಮಲ್ಲಪ್ಪದಿಂದ ಎಡೆಹಳ್ಳಿ, ಕಿಟ್ಟದಹಳ್ಳಿಯಿಂದ ಮಾಸೂರು, ರಟ್ಟೆಹಳ್ಳಿ ಪಟ್ಟಣ ಹಾಗೂ ಹಲಗೇರಿ ಬಳಿಯ ಆಯ್ದ ಭಾಗಗಳಲ್ಲಿ 27.28 ಕಿಲೋಮೀಟರ್ ಉದ್ದದ ದ್ವಿಪಥದ ರಸ್ತೆ ನಿರ್ಮಾಣಕ್ಕಾಗಿ 219 ಕೋಟಿ ರೂಪಾಯಿ ವೆಚ್ಚವಾಗಲಿದ್ದು, ಈಗಾಗಲೇ 25% ಕೆಲಸ ಪೂರ್ಣಗೊಂಡಿದೆ. ಡಿಸೆಂಬರ್ ವೇಳೆಗೆ ಸಂಪೂರ್ಣ ಕಾಮಗಾರಿ ಪೂರ್ಣಗೊಳ್ಳಲಿದೆ. ತೀರ್ಥಹಳ್ಳಿ ತಾಲೂಕಿನ ಮೇಗರವಳ್ಳಿಯಿಂದ ಆಗುಂಬೆವರೆಗಿನ ದ್ವಿಪಥದ ರಸ್ತೆ ನಿರ್ಮಾಣಕ್ಕಾಗಿ 96.30 ಕೋಟಿ ವೆಚ್ಚಕ್ಕೆ ಮಂಜೂರಾತಿ ಸಿಕ್ಕಿದ್ದು, ಈಗಾಗಲೇ 25% ಕೆಲಸ ಮುಗಿದಿದೆ. ಈ ವರ್ಷಾಂತ್ಯದ ವೇಳೆಗೆ ಈ ಕಾಮಗಾರಿಯು ಪೂರ್ಣಗೊಳ್ಳಲಿದೆ. ಸಾಗರ ತಾಲೂಕಿನ ಸಿಗಂದೂರು ಬಳಿ ಶರಾವತಿ ಹಿನ್ನೀರಿನಲ್ಲಿ 2.25 ಕಿಲೋಮೀಟರ್ ಕೇಬಲ್ ಆಧಾರಿತ ವಿನೂತನ ಸೇತುವೆ ನಿರ್ಮಾಣಕ್ಕಾಗಿ 423.15 ಕೋಟಿ ರೂಪಾಯಿ ವೆಚ್ಚವಾಗಲಿದ್ದು, ಈಗಾಗಲೇ ಕೇಂದ್ರ ಸಾರಿಗೆ ಸಚಿವ NitinGadkari ಅವರು ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಈ ಕಾಮಗಾರಿಯು ಬಹುತೇಕ ಪೂರ್ಣಗೊಂಡಿದೆ. ಶಿವಮೊಗ್ಗದ ಎಂಆರ್ಎಸ್ ವೃತ್ತದಿಂದ ಸಿಂಹಧಾಮದವರೆಗಿನ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ 96 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಂಜೂರಾದ ಕಾಮಗಾರಿ ಪೂರ್ಣಗೊಂಡಿದೆ. ತೀರ್ಥಹಳ್ಳಿ ಮತ್ತು ಕೊಪ್ಪ ನಡುವಿನ ಸುಮಾರು 50 ಕಿಲೋಮೀಟರ್ ದ್ವಿಪಥದ ರಸ್ತೆ ನಿರ್ಮಾಣಕ್ಕೆ 96 ಕೋಟಿ ರೂಪಾಯಿ ವೆಚ್ಚವಾಗಿದ್ದು, ಕಾಮಗಾರಿ ಪೂರ್ತಿಯಾಗಿದೆ. ರಾಷ್ಟ್ರೀಯ ಹೆದ್ದಾರಿ 169ರಲ್ಲಿ ತೀರ್ಥಹಳ್ಳಿ ಪಟ್ಟಣದಲ್ಲಿ ತುಂಗಾ ನದಿಗೆ ಸೇತುವೆ ನಿರ್ಮಿಸಲು ಮತ್ತು ಬೈಪಾಸ್ ರಸ್ತೆ ನಿರ್ಮಿಸಲು 55.62 ಕೋಟಿ ರೂಪಾಯಿ ಮಂಜೂರಾಗಿದ್ದು, ಈ ಪೈಕಿ 75% ಕಾಮಗಾರಿ ಮುಕ್ತಾಯವಾಗಿದೆ. ತೀರ್ಥಹಳ್ಳಿ ಮತ್ತು ಆಗುಂಬೆ ನಡುವಿನ ರಾಷ್ಟ್ರೀಯ ಹೆದ್ದಾರಿ 169A ಮೇಲಿನ 3 ಕಿರು ಸೇತುವೆಗಳ ನಿರ್ಮಾಣವನ್ನು 8.20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪೂರ್ಣಗೊಳಿಸಲಾಗಿದೆ. ಶಿವಮೊಗ್ಗ ನಗರದ ಬೈಪಾಸ್ನ ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿ ತುಂಗಾ ನದಿಗೆ 20.12 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೇತುವೆ ನಿರ್ಮಿಸುವ ಕೆಲಸ ಮುಗಿದಿದ್ದು, ಅದಕ್ಕೆ ಅಪ್ರೋಚ್ ರಸ್ತೆಯನ್ನು ಮಾಡಿ ಸಂಚಾರಕ್ಕೆ ಮುಕ್ತಗೊಳಿಸಲಾಗಿದೆ.